ನಮಸ್ಕಾರ ವೀಕ್ಷಕರೇ, ನಿಮಗೆಲ್ಲರಿಗೂ ನನ್ನ ಯೂಟ್ಯೂಬ್ ಚಾನಲ್ಗೆ ಸ್ವಾಗತ. ಪೂರ್ವಾಂಕ್ ಪರಿಧಿ ರೊಮ್ಯಾಂಟಿಕ್ ಪ್ರೇಮಕಥೆ ಭಾಗ ನಾಲ್ಕು. ಆ ಕಟ್ಟಡದ ಒಳಗೆ ಕೊಂಡೊಯ್ದು ಇವರಿಬ್ಬರು ತನ್ನನ್ನು. ಇಂದು ತಾನು ಅತ್ಯಾಚಾರಕ್ಕೊಳಗಾಗುವುದು ಖಂಡಿತ ಎಂದು ಮನ ಮನವರಿಕೆಯಾಗಿತ್ತು. ಆದರೂ ತಪ್ಪಿಸಿಕೊಳ್ಳಲು ಸಾಧ್ಯವೇ? ನೋಡುತ್ತಿದ್ದಳು ಪರಿಧಿ. ತನ್ನನ್ನು ಹಿಡಿದುಕೊಂಡಿದ್ದವನ ಕೈಯನ್ನು ಗಟ್ಟಿಯಾಗಿ ಕಚ್ಚಿಬಿಟ್ಟಳು. ಅವನು ನೋವಿನಿಂದ ಕಿರುಚುತ್ತಾ ಕೈಯನ್ನು ಬಿಟ್ಟಿದ್ದ. ಅಣ್ಣ, ಹುಡುಗಿ ಇಲ್ಲ, ಎಲ್ಲೋ ತಪ್ಪಿಸಿಕೊಂಡುಬಿಟ್ಟಿದ್ದಾಳೆ. ನಾನೀಗ್ಲೇ ಹೋಗ್ತೀನಿ ಹೇಳಿದ ರಾಜು. ತಕ್ಷಣವೇ ಪಾವನಿ ಅವರು ಮಗನನ್ನು ಕರೆದು, ಪರೀಕ್ಷಿತ್, ರಿಧಿನ ಕಾಲೇಜ್ ಹತ್ತಿರದಿಂದ ಯಾರೋ ಕಿಡ್ನಾಪ್ ಮಾಡ್ತಾ ಇದ್ದಾರಂತೆ, ನೀನು ತಕ್ಷಣವೇ ಹೊರಟು ಹೋಗು ಅಳುಮುಖ ಮಾಡಿಕೊಂಡು ಹೇಳಿದರು ಪಾವನಿ. ಮಗಳು ಕಿಡ್ನಾಪ್ ಆಗುತ್ತಿದ್ದಾಳೆ ಎಂದು ಪಾವನಿಯವರಿಗೆ ಗೊತ್ತಾಗಿ ತುಂಬಾ ಆತಂಕಗೊಂಡರು. ಪರೀಕ್ಷಿತ್ ಊಟಕ್ಕೆಂದು ಕುಳಿತಿದ್ದ. ತಂಗಿಯನ್ನು ಯಾರೋ ಕಿಡ್ನಾಪ್ ಮಾಡುತ್ತಿದ್ದಾರೆ ಅಂದಾಗ ಅವನಿಗೂ ಆತಂಕವಾಗಿತ್ತು. ಇನ್ನೊಂದು ಯೋಚನೆ ಮಾಡದೆ ಅವನು ಗಾಡಿಯ ಕೀ ತೆಗೆದುಕೊಂಡು ಹೊರಟು ಬಿಟ್ಟಿದ್ದ. ತಂಗಿಗೆ ಏನೂ ಆಗದಿದ್ದರೆ ಸಾಕು, ಅವಳು ಸುರಕ್ಷಿತವಾಗಿದ್ದರೆ ಸಾಕು ಎಂದೇ ಬಯಸುತ್ತಿತ್ತು ಅವನ ಮನಸ್ಸು. ತಂದೆ ಅವಳನ್ನು ಹೊಗಳಿದಾಗ ಅವನಿಗೆ ಅಸೂಯೆಯಾಗುತ್ತಿದ್ದುದು ನಿಜ. ಆದರೆ ಎಂದೂ ತಂಗಿಯ ಬಗ್ಗೆ ಕೆಟ್ಟದ್ದನ್ನು ಯೋಚಿಸುತ್ತಿರಲಿಲ್ಲ ಪರೀಕ್ಷಿತ್. ಈಗ ಅವಳು ತೊಂದರೆಯಲ್ಲಿ ಸಿಕ್ಕಿಹಾಕಿಕೊಂಡಿದ್ದಾಳೆ ಎಂದಾಗ ಅವನು ಅವಳ ಸಹಾಯಕ್ಕೆ ಮುಂದಾಗಿದ್ದ. ಕೂಡಲೇ ಬೈಕ್ನಲ್ಲಿ ಅವಳ ಕಾಲೇಜ್ನತ್ತ ಹೊರಟಿದ್ದ. ಆಗಲೇ ಅವನಿಗೆ ಪೂರ್ವಾಂಕ್ನ ನೆನಪಾಗಿದ್ದು. ಪೂರ್ವಾಂಕ್ಗೆ ಕರೆ ಮಾಡಿದ. ಆದರೆ ಅವನು ಕರೆ ಸ್ವೀಕರಿಸುತ್ತಲೇ ಇಲ್ಲ. ಕರೆ ಮಾಡುತ್ತಾ ನಿಲ್ಲಲು ಸಮಯವಿಲ್ಲವಲ್ಲ. ಅವನು ತನ್ನ ಬೈಕಿನ ವೇಗವನ್ನು ಹೆಚ್ಚಿಸಿದ. ಪರೀಕ್ಷಿತ್ ಕಾಲೇಜಿಗೆ ತಲುಪುವಾಗ ಅರ್ಧ ಗಂಟೆಯೇ ಆಗಿಹೋಗಿತ್ತು. ಕಾಲೇಜ್ ಹೊರಬದಿಯಲ್ಲಿದ್ದ ಕೆಲವರ ಬಳಿ ವಿಚಾರಿಸಿದ ಪರೀಕ್ಷಿತ್. ಇಂದು ಮೊದಲ ವರ್ಷದ ವಿದ್ಯಾರ್ಥಿಗಳಲ್ಲಿ ತುಂಬಾ ಜನ ಬ್ಲೂ ಕಲರ್ ಗೌನ್ ಹಾಕಿದ್ದರಲ್ಲ, ಡ್ರೆಸ್ ಬಣ್ಣ ಹೇಳಿ ವಿಚಾರಿಸಲು ಸಾಧ್ಯವಾಗಲಿಲ್ಲ. ಅವಳ ಹೆಸರು ಅಲ್ಲಿರುವವರು ಯಾರಿಗೂ ಗೊತ್ತಿರಲಿಲ್ಲ. ಅಷ್ಟರಲ್ಲಿ ಅಲ್ಲೊಬ್ಬಳು ಬ್ಲೂ ಕಲರ್ ಗೌನ್ ಹಾಕಿದ ವಿದ್ಯಾರ್ಥಿನಿ ಬರುವುದು ಕಾಣಿಸಿತು ಪರೀಕ್ಷಿತ್ಗೆ. ಅವನು ಆ ವಿದ್ಯಾರ್ಥಿನಿಯನ್ನು ಮಾತಾಡಿಸಿದ. Excuse me madam. S ಹೇಳಿ ಹೇಳಿದಳು ಆ ವಿದ್ಯಾರ್ಥಿನಿ. First year M B B S student ಪರಿಧಿನ ಯಾವ ಕಡೆ ಕರ್ಕೊಂಡು ಹೋದ್ರು ಏನಾದರೂ ಗೊತ್ತಿದೆಯಾ ನಿಮಗೆ? ವಿಚಾರಿಸಿದ. ಇಲ್ಲ, ನಾನು ಹೊರಗೆ ಬರುವ ಮೊದಲೇ ಅವಳು ಮನೆಗೆ ಹೋಗಿ ಆಯಿತು ಉತ್ತರಿಸಿದಳು ಆ ವಿದ್ಯಾರ್ಥಿನಿ. ಆ ವಿದ್ಯಾರ್ಥಿನಿ ಬೇರೆ ಯಾರೂ ಅಲ್ಲ, ಅವಳೇ ಅಂಕಿತಾ. ರಿಧಿಯ ಆತ್ಮೀಯ ಗೆಳತಿ. ರಿಧಿ ಕಿಡ್ನಾಪ್ ಆಗಿರುವ ವಿಚಾರವೇ ಅಂಕಿತಾಗೆ ಗೊತ್ತಿರಲಿಲ್ಲ. ಅವನಿಗೆ ಯಾವ ಪ್ರಯೋಜನವೂ ಆಗಿ ಆಗಲಿಲ್ಲ. ಅಂಕಿತಾಳ ಚಪ್ಪಲ್ ಕಟ್ಟಾದ್ದರಿಂದ ಅವಳು ನಿಧಾನವಾಗಿ ಕಾಲು ಎಳೆಯುತ್ತಾ ಬರುತ್ತಿದ್ದಳಲ್ಲ, ಸೀನಿಯರ್ ಸ್ಟೂಡೆಂಟ್ ಕೈಯಲ್ಲಿ ಸಿಕ್ಕಿಹಾಕಿಕೊಂಡು ಅರ್ಧ ಗಂಟೆ ತಡವಾಗಿ ಬಂದಿದ್ದಳು ಅಂಕಿತಾ. ತನ್ನ ಬಳಿ ಪರಿಧಿಯ ಬಗ್ಗೆ ವಿಚಾರಿಸುತ್ತಿರುವ ವ್ಯಕ್ತಿ ಪೂರ್ವಾಂಕೇ ಇರಬಹುದು ಎಂದು ಅಂದುಕೊಂಡಿದ್ದಳು ಅಂಕಿತಾ. ತಮ್ಮ ಕಾಲೇಜು ಬಳಿ ಪರಿಧಿಯನ್ನು ವಿಚಾರಿಸುತ್ತಿರುವ ವ್ಯಕ್ತಿ ಅವನೇ ಇರಬೇಕು.
ತನ್ನ ಚಪ್ಪಲ್ ಕಟ್ಟಾದ್ದರಿಂದ ನಡೆದುಕೊಂಡು ಹೋಗಲು ಸಾಧ್ಯವಾಗುತ್ತಿಲ್ಲ. ಅಟ್ಲೀಸ್ಟ್ ಬಸ್ ಸ್ಟಾಪ್ವರೆಗಾದರೂ ಡ್ರಾಪ್ ಕೊಡುತ್ತಾನಾ ಎಂದು ಕೇಳಬೇಕೆನಿಸಿತು ಅವಳಿಗೆ. ಆದರೆ ಆ ವ್ಯಕ್ತಿ ತುಂಬಾ ಟೆನ್ಷನ್ನಲ್ಲಿದ್ದುದರಿಂದ ಇವಳತ್ತ ಗಮನಹರಿಸದೆ ಹೊರಟು ಹೋಗಿದ್ದ. ಅವಳಂದುಕೊಂಡಂತೆ ಅವನು ಪೂರ್ವಾಂಕ್ ಅಲ್ಲ, ಪರೀಕ್ಷಿತ್ ಆಗಿದ್ದ. ನಾನು ಅವನ ಪ್ರಶ್ನೆಗೆ ಉತ್ತರ ಹೇಳಿದರೂ ಒಂದು thanks ಕೂಡ ಹೇಳದೆ ಹೊರಟು ಹೋದ. ಹುಡುಗ ತುಂಬಾ ಚೆನ್ನಾಗಿದ್ದಾನೆ, ಅದಕ್ಕೆ ಇಷ್ಟೊಂದು ಅಹಂಕಾರ. ಅವನಿಗೊಂದು ಹೆಸರು ದಯಪಾಲಿಸಿದ್ದಳು ಅಂಕಿತಾ, ದುರಂಕಾರದ ಮೊಟ್ಟೆ. ರಿಧಿಗೆ ಅದಕ್ಕೇ ಇವನು ಅಷ್ಟು ಇಷ್ಟ ಆಗಿಲ್ಲ ಅನ್ಸುತ್ತೆ ತನ್ನಷ್ಟಕ್ಕೆ ತಾನೇ ಹೇಳಿಕೊಂಡಳು ಅಂಕಿತಾ. ಅವನು ಮತ್ತೆ ಪರಿಧಿಗೆ ಕಾಲ್ ಮಾಡಿದ. ಅವಳ ಫೋನ್ ಸ್ವಿಚ್ ಆಫ್ ಆಗಿದೆ ಎಂದು ಬರುತ್ತಿತ್ತು. ಪೂರ್ವಾಂಕ್ಗೆ ಕರೆ ಮಾಡಿದ. ಅವನು ರಿಸೀವೇ ಮಾಡುತ್ತಿಲ್ಲ. ಕಿಡ್ನಾಪ್ ಮಾಡಿದವರು ಪರಿಧಿಯನ್ನು ಎಲ್ಲಿಗೆ ಕರೆದೊಯ್ದರೆಂದು ಗೊತ್ತಿಲ್ಲದೆ ಎಲ್ಲೆಂದು ಹುಡುಕುವುದು? ಅವನು ಅಲ್ಲೇ ಇದ್ದ ಅಕ್ಕಪಕ್ಕದ ಅಂಗಡಿಯವರ ಬಳಿ ವಿಚಾರಿಸಿದ. ಅಂಗಡಿಯವರು ತಾವು ಅಷ್ಟಾಗಿ ಗಮನಿಸಿಲ್ಲ ಎಂದೇ ಹೇಳಿದರು. ಅವನು ಪೊಲೀಸ್ ಸ್ಟೇಷನ್ಗೆ ಕಂಪ್ಲೇಂಟ್ ಕೊಡಬೇಕೆಂದು ಅಂದುಕೊಂಡ. ಇತ್ತ ಪರಿಧಿ ಕಾರಿನೊಳಗಿಂದಲೇ ಕಾಪಾಡಿ ಕಾಪಾಡಿ ಎಂದು ಎಷ್ಟೇ ಕೂಗಿದರೂ ಕಾರಿನ ಗಾಜು ಕ್ಲೋಸ್ ಆಗಿದ್ದರಿಂದ ಹೊರಗೆ ಯಾರಿಗೂ ಕೇಳಿಸುತ್ತಲೇ ಇರಲಿಲ್ಲ. ಅವಳನ್ನವರು ಕಿಡ್ನಾಪ್ ಮಾಡುತ್ತಿದ್ದಾರೆ ಎಂದು ಗೊತ್ತೇ ಆಗುತ್ತಿರಲಿಲ್ಲ. ರಿಧಿ ತನ್ನನ್ನು ಕಿಡ್ನಾಪ್ ಮಾಡುತ್ತಿರುವವರು ಯಾರು ಎಂದು ನೋಡಿದಳು. ಆ ವ್ಯಕ್ತಿಯ ಮುಖ ನೋಡುತ್ತಲೇ ಅವಳಿಗೆ ಒಂದು ತಿಂಗಳ ಹಿಂದಿನ ಘಟನೆಯೊಂದು ನೆನಪಾಯಿತು. ಅವಳಿಗೆ ಎಂಬಿಬಿಎಸ್ ಕ್ಲಾಸ್ ಶುರುವಾದ ಹೊಸತು. ಅಂದವಳು ಬಸ್ನಲ್ಲಿ ಕಾಲೇಜಿಂದ ಮನೆಗೆ ಹೊರಟಿದ್ದಳು. ಬಸ್ನಲ್ಲಿ ಅವಳ ಪಕ್ಕ ನಿಂತಿದ್ದ ವ್ಯಕ್ತಿಯೊಬ್ಬ ಬೇಕೆಂದೇ ಅವಳ ಮೈಮೇಲೆ ಬೀಳುತ್ತಿದ್ದ. ಪರಿಧಿಗೆ ಅದು ಸಹ್ಯವಾಗಿರಲಿಲ್ಲ. ಆದಷ್ಟು ಸರಿದು ನಿಲ್ಲಲು ಪ್ರಯತ್ನಿಸಿದ್ದಳು ರಿಧಿ. ಅವಳು ಸರಿದಷ್ಟು ಅವನು ಅವಳ ಪಕ್ಕವೇ ಬಂದು ನಿಂತು ಮತ್ತೆ ಅದೇ ಕೆಲಸವನ್ನು ಮಾಡುತ್ತಿದ್ದ. ಅಷ್ಟರಲ್ಲಿ ಅವಳು ಇಳಿಯಬೇಕಾದ ಸ್ಟಾಪ್ ಬಂದಿತ್ತು. ರಿಧಿ ಆತುರಾತುರವಾಗಿ ಬಸ್ಸಿನಿಂದ ಇಳಿದಿದ್ದಳು. ಅವಳು ಎರಡು ಹೆಜ್ಜೆ ಮುಂದೆ ಹೋದಾಗ ಯಾರೋ ತನ್ನನ್ನು ಹಿಂಬಾಲಿಸಿ ಬರುತ್ತಿದ್ದಾರೆ ಎಂದು ಭಾಸವಾಗಿತ್ತು ಅವಳಿಗೆ. ಹಿಂದಿರುಗಿ ನೋಡುತ್ತಾಳೆ, ಅದೇ ವ್ಯಕ್ತಿ. ಅವಳನ್ನು ಹಿಂಬಾಲಿಸಿಕೊಂಡು ಬರುತ್ತಿದ್ದ. ಅವನು ತನ್ನನ್ನು ದಾಟಿಕೊಂಡು ಹೋಗಲಿ ಎಂದು ಅವಳು ನಿಂತಳು. ಆದರೆ ಆ ವ್ಯಕ್ತಿ ಅವಳ ಮೈಮೇಲೆ ಕೈ ಹಾಕಿಬಿಟ್ಟಿದ್ದ. ಅವಳ ಕೆನ್ನೆ ಹಿಂಡುತ್ತಾ ತುಂಬಾ ಮುದ್ದಾಗಿದ್ದೀಯ ಎಂದು ಹೇಳಿದ. ಸುಮಾರು ಮೂವತ್ತೈದರ ಆಸುಪಾಸಿನ ವ್ಯಕ್ತಿಯಿರಬಹುದು ಆತ. ರಿಧಿಗೆ ಎಲ್ಲಿಲ್ಲದ ಸಿಟ್ಟು ಉಕ್ಕಿ ಬಂದಿತ್ತು. ತನ್ನ ಕಾಲಲ್ಲಿರುವ ಚಪ್ಪಲಿ ತೆಗೆದು ಅವನಿಗೆ ಎರಡು ಏಟು ಕೊಟ್ಟೇ ಬಿಟ್ಟಿದ್ದಳು. ಆದರೆ ಆ ವ್ಯಕ್ತಿಗೆ ತಾನು ಮಾಡಿದ್ದು ತಪ್ಪು ಎಂದು ಅನಿಸಲೇ ಇಲ್ಲ. ನಂಗೆ ಹೊಡೀತೀಯಾ? ನಿನ್ನ ಆಮೇಲೆ ನೋಡ್ಕೋತೀನಿ. ಇವತ್ತು ನೀನು ನನಗೆ ಹೊಡೆದೆಯಲ್ಲ, ಇದಕ್ಕೆ ಪ್ರತೀಕಾರ ತೀರಿಸದೆ ಬಿಡೋದೇ ಇಲ್ಲ. ಒಂದಲ್ಲ ಒಂದು ದಿನ ನಿನ್ನ ನನ್ನವಳನ್ನಾಗಿ ಮಾಡೇ ಮಾಡ್ತೀನಿ, ನೋಡ್ತಾ ಇರು ಎಂದು ಹೇಳಿ ಏಟು ತಿಂದವನು ಅವಳನ್ನು ದಿಟ್ಟಿಸಿ ನೋಡಿ ಅಲ್ಲಿಂದ ಹೊರಟು ಹೋಗಿದ್ದ. ಅಂದು ಅವಳಿಗೆ ಏನೂ ತೊಂದರೆಯನ್ನೂ ಕೊಟ್ಟಿರಲಿಲ್ಲ.
ಆದರೆ ಅವನು ಸಂದರ್ಭಕ್ಕಾಗಿ ಕಾಯುತ್ತಿದ್ದಾನೆ ಎಂದು ರಿಧಿಗೆ ಗೊತ್ತೇ ಆಗಲಿಲ್ಲ. ಆದರೆ ಇಂದು? ಹಗೆ ಇಟ್ಟುಕೊಂಡು ಬಂದು ಅವಳನ್ನು ಕಿಡ್ನಾಪ್ ಮಾಡುತ್ತಿದ್ದಾನೆ. ಆ ವ್ಯಕ್ತಿಯ ಹೆಸರೇನೆಂದು ರಿಧಿಗೆ ಗೊತ್ತಿಲ್ಲ. ಆದರೆ ಹಿಂದೊಮ್ಮೆ ತನ್ನ ಕೈಯಿಂದ ಏಟು ತಿಂದವನೆಂದು ಮಾತ್ರ ಗೊತ್ತಿದೆ. ಕಾರ್ ಡ್ರೈವಿಂಗ್ ಮಾಡುತ್ತಿದ್ದ ವ್ಯಕ್ತಿ ಯಾರೆಂದು ರಿಧಿಗೆ ಗೊತ್ತಿಲ್ಲ. ಅವನನ್ನು ಇದೇ ಮೊದಲ ಬಾರಿ ನೋಡುತ್ತಿರುವುದು. ಇವನ ಗೆಳೆಯನೇನೋ ಅಂದುಕೊಂಡಳು. ಕಾರ್ ಡ್ರೈವಿಂಗ್ ಮಾಡುತ್ತಿದ್ದ ವ್ಯಕ್ತಿಯತ್ತ ತಿರುಗಿ ಹೇಳಿದಳು ರಿಧಿ. ಅಣ್ಣ, ನನ್ನನ್ನು ನಿಮ್ಮ ತಂಗಿ ಅಂತ ತಿಳ್ಕೊಳ್ಳಿ. ದಯವಿಟ್ಟು ನನ್ನ ಕಾರಿಂದ ಇಳಿಸಿಬಿಡಿ. ಈ ವ್ಯಕ್ತಿ ನಿಮ್ಗೆ ಏನ್ ಹೇಳಿದ್ದಾರೆ ಅಂತ ನಂಗೆ ಗೊತ್ತಿಲ್ಲ. ನನ್ನ ಜೊತೆ ಮಿಸ್ಬಿಹೇವ್ ಮಾಡಿದ್ದಕ್ಕೆ ನಾನಾವತ್ತು ಹೊಡೆದಿದ್ದು. ನಾನ್ಯಾವುದೇ ತಪ್ಪು ಮಾಡಿಲ್ಲ. ನಡುಗುವ ಧ್ವನಿಯಲ್ಲಿ ಅವನ ಬಳಿ ರಿಕ್ವೆಸ್ಟ್ ಮಾಡಿಕೊಳ್ಳುತ್ತಿದ್ದಳು ರಿಧಿ. ಆ ವ್ಯಕ್ತಿ ವಿಲಕ್ಷಣ ನಗೆ ನಕ್ಕ. ನಮ್ಮ ಬಾಸ್ಗೆ ಹೊಡೆದು ನೀವು ತಪ್ಪು ಮಾಡಿದ್ದೀರಾ. ಇನ್ನು ಆ ದೇವರಿಂದಲೂ ನಿಮ್ಮನ್ನ ಕಾಪಾಡೋಕೆ ಸಾಧ್ಯನೇ ಇಲ್ಲ. ತಪ್ಪು ಮಾಡೋ ಮೊದಲೇ ಈ ಬುದ್ಧಿ ಇರ್ಬೇಕಾಗಿತ್ತು. ಅವನ ಬಳಿ ಹೇಳಿ ಏನೂ ಪ್ರಯೋಜನವಿಲ್ಲ ಎಂದು ಅರಿವಾಯಿತು ರಿಧಿಗೆ. ಅವರು ತನ್ನನ್ನು ಎಲ್ಲಿಗೆ ಕರೆದುಕೊಂಡು ಹೋಗುತ್ತಿದ್ದಾರೆ ಎಂದು ಅರ್ಥವಾಗುತ್ತಿಲ್ಲ. ಆದರೆ ಅವರು ತನ್ನನ್ನು ಹಾಳು ಮಾಡಲೆಂದೇ ಕರೆದುಕೊಂಡು ಹೋಗುತ್ತಿದ್ದಾರೆ ಎಂದಷ್ಟು ಅರ್ಥವಾಗಿತ್ತು. ಅವಳಿಂದ ಏಟು ತಿಂದ ವ್ಯಕ್ತಿ ಅವಳನ್ನು ಗಟ್ಟಿಯಾಗಿ ಹಿಡಿದುಕೊಂಡಿದ್ದ. ಅವಳಿಗೆ ನೋವಾಗುತ್ತಿತ್ತು. ಇನ್ನು ತನಗೆ ಉಳಿಗಾಲವೇ ಇಲ್ಲ ಎಂದು ಗೊತ್ತಾಯಿತು. ಅವಳನ್ನು ಗಟ್ಟಿಯಾಗಿ ಹಿಡಿದಿದ್ದಲ್ಲದೆ ಅವಳ ಬಾಯಿಯನ್ನು ಮುಚ್ಚಿದ. ಅವನ ಬಿಗಿ ಹಿಡಿತದಿಂದ ಬಿಡಿಸಲು ಹೆಣಗಾಡುತ್ತಿದ್ದಾಳೆ ರಿಧಿ. ಇವರ ಕೈಯಿಂದ ಹೇಗೆ ತಪ್ಪಿಸಿಕೊಳ್ಳುವುದು ಎಂದು ಯೋಚಿಸುತ್ತಿದ್ದಳು. ಭಯ, ಆತಂಕದಿಂದಾಗಿ ನಡುಗುತ್ತಿದ್ದಾಳೆ ರಿಧಿ. ಅಷ್ಟರಲ್ಲಿ ಕಾರನ್ನು ಒಂದು ಕನ್ಸ್ಟ್ರಕ್ಷನ್ ಆಗುತ್ತಿದ್ದ ಬಿಲ್ಡಿಂಗ್ ಬಳಿ ನಿಲ್ಲಿಸಿದ್ದರು. ಅದು ಅವರಿಗೆ ಸಂಬಂಧಪಟ್ಟ ಬಿಲ್ಡಿಂಗೇನೋ. ಅವರ ಬಳಿ ಕೀ ಇತ್ತು. ಅವರು ಎಲ್ಲಾ ಪ್ಲಾನ್ ಮಾಡಿಕೊಂಡೇ ಮಾಡುತ್ತಿದ್ದಾರೆ ಎಂದು ಅರಿವಾಯಿತು ರಿಧಿಗೆ. ತಪ್ಪಿಸಿಕೊಳ್ಳಲು ಕೊಸರಾಡುತ್ತಿದ್ದಳು. ಲೆಕ್ಕಿಸದೆ ಅವಳನ್ನು ಹೊತ್ತುಕೊಂಡು ಹೋಗಿದ್ದ ಆ ವ್ಯಕ್ತಿ. ಅವರಿಬ್ಬರೂ ತಮ್ಮ ಸೆಲ್ ಫೋನ್ ಬ್ಯಾಟರಿ ಮೂಲಕ ಬೆಳಕು ಚೆಲ್ಲಿ ಬರುತ್ತಿದ್ದರು. ಆ ಕಟ್ಟಡದ ಒಳಗೆ ಕೊಂಡೊಯ್ದು ಇವರಿಬ್ಬರೂ ತನ್ನನ್ನು ಮುಂದೆ ಊಹಿಸಲಾಗಲಿಲ್ಲ ಅವಳಿಗೆ. ಇಂದು ತಾನು ಅತ್ಯಾಚಾರಕ್ಕೊಳಗಾಗುವುದು ಖಂಡಿತ ಎಂದು ಮನವರಿಕೆಯಾಗಿತ್ತು. ಆದರೂ ತಪ್ಪಿಸಿಕೊಳ್ಳಲು ಸಾಧ್ಯವೇ? ತನ್ನನ್ನು ಹಿಡಿದುಕೊಂಡಿದ್ದವನ ಕೈಯನ್ನು ಗಟ್ಟಿಯಾಗಿ ಕಚ್ಚಿಬಿಟ್ಟಿದ್ದಳು. ಅವನು ನೋವಿನಿಂದ ಕಿರುಚುತ್ತಾ ಕೈಯನ್ನು ಬಿಟ್ಟಿದ್ದ. ಅಲ್ಲಿಂದ ಹೇಗಾದರೂ ತಪ್ಪಿಸಬೇಕು ಎಂದು ಓಡತೊಡಗಿದಳು. ಅಲ್ಲಿ ಪೂರ್ತಿ ಕತ್ತಲಿತ್ತು. ಕತ್ತಲಲ್ಲಿ ಓಡುವುದು ಅಷ್ಟು ಸುಲಭವಾಗಿರಲಿಲ್ಲ. ಕಾಲಿಗೇನೋ ಸಿಕ್ಕಿ ಹಾಕಿಕೊಂಡು ಎಡವಿ ಬಿದ್ದುಬಿಟ್ಟಳು ರಿಧಿ. ಡ್ರೈವಿಂಗ್ ಮಾಡುತ್ತಿದ್ದ ವ್ಯಕ್ತಿ ತಕ್ಷಣವೇ ಅವಳನ್ನು ಹಿಡಿದುಕೊಂಡ. ಅವಳ ಉಪಾಯ ಫಲಿಸಲಿಲ್ಲ. ಮತ್ತೆ ಸಿಕ್ಕಿಹಾಕಿಕೊಂಡು ಬಿಟ್ಟಿದ್ದಳು ಪರಿಧಿ. ಅವನು ಅವಳ ಮೇಲೆ ಎರಗಲು ಬಂದಾಗ ಅವಳಿಂದ ಏಟು ತಿಂದ ವ್ಯಕ್ತಿ ಹೇಳಿದ. ಮೊದಲು ನಾನು ರುಚಿ ನೋಡ್ತೀನಿ, ಆಮೇಲೆ ನೀನು. ನಂಗಾವತ್ತು ಹೊಡೆದಿರೋದನ್ನ ತೀರಿಸ್ತೀನಿ. ಅಂದ್ರೆ ಈಗ ಕಚ್ಚಿಬಿಟ್ಟಿದ್ದಾಳೆ. ಎರಡೆರಡು ತಪ್ಪು ಮಾಡ್ಬಿಟ್ಟಿದ್ದಾಳೆ. ಅವಳ ಮೇಲೆ ಎರಗಲು ಬಂದವನು ದೂರ ಸರಿದು ನಿಂತ. ರಿಧಿಯ ಪರಿಸ್ಥಿತಿಯಂತೂ ಶೋಚನೀಯವಾಗಿತ್ತು. ಕೆಳಗೆ ಬಿದ್ದಲ್ಲಿಂದಲೇ ಕೈಯಲ್ಲಿ ಮಣ್ಣನ್ನು ಬಾಚಿಕೊಂಡಳು. ಇನ್ನು ಯಾವುದೇ ಕ್ಷಣದಲ್ಲಾದರೂ ಅವನು ತನ್ನ ಮೇಲೆ ಎರಗಬಹುದು. ಅವರ ಬಳಿ ರಿಕ್ವೆಸ್ಟ್ ಮಾಡಿ ಪ್ರಯೋಜನವಾಗಲಿಲ್ಲ.
ತಾನಿಲ್ಲಿ ಅಳುತ್ತ ಕೂತು ಪ್ರಯೋಜನವಿಲ್ಲ. ತನ್ನಿಂದ ಏನಾಗುತ್ತದೋ ಅದನ್ನು ಮಾಡಲೇಬೇಕು. ಕತ್ತಲೆಯಲ್ಲಿ ಏನೂ ಕಾಣಿಸ್ತಿಲ್ಲ, ಆ ದೀಪ ಹಚ್ಚು ಅವಳ ಕೈಯಿಂದ ಏಟು ತಿಂದ ವ್ಯಕ್ತಿ ತನ್ನ ಅಸಿಸ್ಟೆಂಟಿಗೆ ಹೇಳಿದ. ಅವನೀಗ ದೀಪ ಬೆಳಗಿದ. ನಾನು ಇಷ್ಟಪಟ್ಟ ಹುಡುಗೀರೆಲ್ಲ ನನ್ನವರಾಗ್ಲೇಬೇಕು. ಯಾರನ್ನೂ ಬಿಟ್ಟಿಲ್ಲ ಇದುವರೆಗೂ. ಆವತ್ತು ಬಸ್ಸಲ್ಲಿ ನೋಡಿದಾಗಲೇ ನಂಗೆ ನೀನು ಬೇಕು ಅಂತ ಅನ್ನಿಸ್ತಾ ಇತ್ತು. ಇದುವರೆಗೂ ಯಾವ ಹುಡುಗಿ ಕೈಯಲ್ಲೂ ಒಂದೇಟು ತಿಂದಿಲ್ಲ. ನೀನೇ ನಂಗೆ ಮೊದಲ ಬಾರಿ ಹೊಡೆದಿದ್ದು, ಅದೂ ಚಪ್ಪಲಲ್ಲಿ. ನಿನ್ನ ಮೇಲೆ ಸಿಟ್ಟೆಲ್ಲ ಹಾಗೇ ಇದೆ ನಂಗೆ. ಪ್ರತಿದಿನ ನೀನು ಕಾಲೇಜಿಗೆ ಹೋಗೋದು ಬರೋದು ನೋಡ್ತಾ ಇದ್ದೆ. ಸಮಯಕ್ಕಾಗಿ ಕಾದು ಕುಳಿತಿದ್ದೆ. ಮೂರ್ನಾಲ್ಕು ಬಾರಿ ನಿನ್ನ ಎತ್ತಾಕೊಂಡು ಬರ್ಬೇಕು ಅಂತ ಕಾಯ್ತಾ ಇದ್ದೆ. ಆದರೆ ಅದು ಯಾವನೋ ಒಬ್ಬ ನಿನ್ನ ಜೊತೆಗಿರ್ತಿದ್ದ. ಇಲ್ಲಾಂದ್ರೆ ಯಾವತ್ತೋ ಆ ಕೆಲಸ ಮಾಡಿಬಿಡ್ತಾ ಇದ್ದೆ. ಇನ್ನು ಇವತ್ತಂತೂ ನನ್ನ ಕೈಯಿಂದ ತಪ್ಪಿಸೋಕೆ ಸಾಧ್ಯನೇ ಇಲ್ಲ. ಎಂದು ಹೇಳುತ್ತಾ ಅವನು ಅವಳ ಮೇಲೆ ಎರಗಲು ಬಂದಿದ್ದ. ಅವಳು ತನ್ನ ಕೈಯಲ್ಲಿದ್ದ ಮಣ್ಣನ್ನು ಅವನ ಮುಖಕ್ಕೆ ಎಸೆದಳು. ಅವನ ಕಣ್ಣಿಗೆ ಮಣ್ಣು ಧೂಳು ಹೋದ್ದರಿಂದ ಅವನು ಅದರತ್ತ ಗಮನ ಹರಿಸಿದ. ರಾಜು, ಸ್ವಲ್ಪ ನೀರು ತಗೊಂಡ್ಬಾ. ಈ ಹುಡುಗಿ ಭಾರೀ ಚಾಲಾಕಿ ಇದ್ದಾಳೆ. ನಂಗೀಗ ಕಣ್ಣು ಒಡೆಯೋಕೆ ಆಗ್ತಾ ಇಲ್ಲ. ಅವನು ಕಣ್ಣು ಹೊಸಕಿಕೊಳ್ಳುತ್ತಾ ತನ್ನ ಅಸಿಸ್ಟೆಂಟಿಗೆ ಹೇಳಿದ. ನಿಂಗೆ ಆ ದೇವರು ಬರೀ ಸೌಂದರ್ಯ ಕೊಟ್ಟಿದ್ದಾನೆ ಅಂತ ಅನ್ಕೊಂಡಿದ್ದೆ. ಬುದ್ಧಿವಂತಿಕೆನೂ ಜಾಸ್ತಿನೇ ಕೊಟ್ಬಿಟ್ಟಿದ್ದಾನೆ. ನೀನು ಎಷ್ಟೇ ಬುದ್ಧಿವಂತಿಕೆ ಪ್ರದರ್ಶಿಸಿದ್ರೂ ನಿಂಗಿಲ್ಲಿಂದ ಓಡಿ ತಪ್ಪಿಸೋಕೆ ಸಾಧ್ಯನೇ ಇಲ್ಲ. ಅಣ್ಣ, ಇವಳೆಲ್ಲಾದ್ರೂ ಓಡಿ ತಪ್ಪಿಸ್ಕೊಂಡ್ರೆ? ರಾಜು ಹೇಳಿದ. ಇಲ್ಲಿಗೆ ಇಷ್ಟೊತ್ತಲ್ಲಿ ಯಾರೂ ಬರೋಕೆ ಸಾಧ್ಯನೇ ಇಲ್ಲ. ಯಾವ ಗಾಡಿನೂ ಸಿಗಲ್ಲ. ಮತ್ತೆ ಇವಳು ಹೇಗೆ ಇಲ್ಲಿಂದ ತಪ್ಪಿಸಿಕೊಂಡು ಹೋಗೋಕೆ ಸಾಧ್ಯ? ಮೊದಲು ನೀನು ನೀರು ತಂದುಕೊಡು. ರಿಧಿ ಆ ಸಮಯವನ್ನು ಸದುಪಯೋಗಪಡಿಸಿಕೊಂಡು ಅವರಿಂದ ತಪ್ಪಿಸಿಕೊಂಡು ಓಡತೊಡಗಿದಳು. ಈಗ ಬೆಳಕಿತ್ತಲ್ಲ, ಓಡುತ್ತಾ ಡೋರ್ನ ಬಳಿಗೆ ಬಂದಿದ್ದಳು. ಹಿಂದಿರುಗಿ ನೋಡಿದಳು, ಅವನೇನೂ ಬರುತ್ತಿಲ್ಲ. ಅಲ್ಲಿಂದ ಹೊರಬಂದು ರೋಡ್ಗೆ ತಲುಪಿದಳು. ಯಾವುದಾದರೂ ವಾಹನ ಸಿಗುತ್ತದೆಯಾ ನೋಡುತ್ತಿದ್ದಾಳೆ. ಯಾವುದಾದರೂ ವಾಹನ ಸಿಕ್ಕಲ್ಲಿ ಅದಕ್ಕೆ ಹತ್ತಿಕೊಂಡು ಇಲ್ಲಿಂದ ತಪ್ಪಿಸಿಕೊಳ್ಳಬೇಕೆಂದು ನೋಡುತ್ತಿದ್ದಾಳೆ ರಿಧಿ. ಅಷ್ಟರಲ್ಲಿ ರಾಜು ನೀರು ತಂದಿದ್ದ. ಅಣ್ಣ, ಹುಡುಗಿ ಇಲ್ಲ, ಎಲ್ಲೋ ತಪ್ಪಿಸಿಕೊಂಡ್ಬಿಟ್ಟಿದ್ದಾಳೆ. ನಾನೀಗ್ಲೇ ಹೋಗಿ ಹುಡುಕ್ತೀನಿ. ಹೆಚ್ಚು ದೂರ ಏನು ಹೋಗೋಕೆ ಸಾಧ್ಯನೇ ಇಲ್ಲ. ಲೋಕೇಶ್ ಎರಡು ಕಣ್ಣು ಮುಚ್ಚಿಕೊಂಡಿದ್ದನಲ್ಲ, ಅವನ ಗಮನವೆಲ್ಲ ಕಣ್ಣಿನ ಧೂಳು ತೆಗೆಯುವುದರಲ್ಲಿತ್ತು. ಅವನಿಗೆ ರಿಧಿ ಓಡಿ ಹೋಗಿದ್ದು ಗೊತ್ತಾಗಲಿಲ್ಲ. ವೀಕ್ಷಕರೇ, ಈ ಕಥೆಯ ಮುಂದಿನ ಎಪಿಸೋಡ್ ಇವತ್ತೇ ಬೇಕು ಅಂತ ಇದ್ದಲ್ಲಿ ಕಮೆಂಟ್ ಮಾಡಿ ತಿಳಿಸಿ, ಹಾಕೋಕೆ ಟ್ರೈ ಮಾಡ್ತೀನಿ. ಈ ಕಥೆಯ ಮುಂದಿನ ಭಾಗ ಮುಂದಿನ ಸಂಚಿಕೆಯಲ್ಲಿ ಮುಂದುವರಿಯುವುದು. ಈ ಕತೆ ಇಷ್ಟವಾಗಿದ್ದಲ್ಲಿ ಲೈಕ್ ಮಾಡಿ, ಶೇರ್ ಮಾಡಿ ಮತ್ತು ಕಮೆಂಟ್ ಮಾಡಿ ನಿಮ್ಮ ಅನಿಸಿಕೆ ಅಭಿಪ್ರಾಯಗಳನ್ನು ತಿಳಿಸಿ. Thank you for watching.